ಪುರಸ್ಕಾರ ಮತ್ತು ಸರ್ಕಾರಿ ನೌಕರರು ಮತ್ತು ಸಾಧಕರಿಗೆ ಸನ್ಮಾನದ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸತಕ್ಕಂತ ಪರಮ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮೀಜಿಗಳಲ್ಲಿ ನನ್ನ ಅತ್ಯಂತ ಗೌರವ ಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನ ಸಮರ್ಪಿಸುತ್ತಾ ವೇದಿಕೆ ಮೇಲೆ ಆಚರಣ ಎಲ್ಲ ಗಣ್ಯಮಾನ್ಯೇ ಬಹುಶಃ ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡಬೇಕು ಹೇಳಿ ಮನಸ್ಸಿದ್ರು ಕೂಡ ಕಾಲಾವಕಾಶ ಕಡಿಮೆ ಇದೆ ಹೆಚ್ಚು ಮಾತಾಡಕ್ ಹೋಗುದಿಲ್ಲ ನಾನು ಮೂಲತಃ ಚಿಕ್ಕನಾಯಕಲಿ ತಾಲೂಕು ಚಿಕ್ಕನಾಯಕಿ ತಾಲೂಕಿನಲ್ಲಿ ನಾನು ಲಾಯರ್ ಆಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಾನು ಅತ್ಯಂತ ಚಿಕ್ಕ ವಯಸ್ಸಲ್ಲಿ ಲಾಯರ್ ಆಗಿ ಕೆಲಸ ಮಾಡುವಾಗ ನನಗೆ ಗುರುಗಳಾಗಿ ಸಿಕ್ಕಿದ್ದರು ಅಂತ ಹೇಳಿದ್ರೆ ನಮಗೆ ಹೂಬೆಹಳ್ಳಿ ಸಿದ್ದೇಗೌಡರು ಹೂಬೆಹಳ್ಳಿ ಸಿದ್ದೇಗೌಡರು ಸಿಬ್ಬಳ್ಳಿ ಗಿರಿಗೌಡರು ಇವರೆಲ್ಲರೂ ಕೂಡ ಸೇರಿ ನನಗೆ ಸಿದ್ದೇಗೌಡರು ಒಂದು ಮಾತಾಡಿದ್ರು ಹಣ ನೀನು ಚಿಕ್ಕ ವಯಸ್ಸು ನೀವು ಲಾಯರ್ ಆಗಿ ಬಂದಿದ್ಯಾ ನಮ್ ಕೇಸೆಲ್ಲ ಕೊಡಕ್ ಕೊಡ್ತೀವಿ ನೀವು ನಮ್ಮ ನಾಯಕರಾಗಬೇಕು ನಿಮ್ಮ ಬಯಲು ಬೆಳೀಬೇಕು ಅಂತ ಹೇಳಿ ನನಗೆ ಆಶೀರ್ವಾದ ಮಾಡಿ ಪ್ರೋತ್ಸಾಹ ಮಾಡಿದ್ದೀನಿ ಬಹುಶಃ ನಾನು ಮೂವತ್ತು ವರ್ಷಗಳ ಕಾಲ ನಾನು ಆ ಭಾಗವನ್ನು ಕಳ್ಳಮೇಳ ಕ್ಷೇತ್ರವನ್ನು ಪ್ರತಿಬಿಂಬ ಪ್ರತಿನಿಂಬಿಸ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟವರು ಅಂತ ಹೇಳಿದ್ರೆ ಪ್ರಥಮವಾಗಿ ಇವತ್ತು ಉಪವಾರದ ಸಮಾಜದ ಮುಖಂಡಗಳು ಅಂತಕ್ಕಂಥದ್ದನ್ನ ಅತ್ಯಾಗ್ತದೆ ನಾನು ಯಾವತ್ತು ಕೂಡ ಸುಮಾರು ಹತ್ತು ಸಾರ್ವಜನಿಕ ಚುನಾವಣೆಗಳನ್ನು ನೋಡಿದ್ದೇನೆ ಏಳು ಚುನಾವಣೆಗಳನ್ನ ನಾನು ಎದುರಿಸಿರುವಂತ ಸಂದರ್ಭದಲ್ಲಿ ಯಾವತ್ತೂ ಕೂಡ ನಾನು ಹಣವನ್ನು ಖರ್ಚು ಮಾಡ್ತಿಲ್ಲ ಕಾರಣ ಏನಂತ ಅಂದ್ರೆ ಸಿದ್ದೇಗೌಡರು ಟ್ರ್ಯಾಕ್ಟರ್ ತೆಗೆದು ಒಂದ್ ಬೆಡ್ಶೀಟ್ ತಗೊಂಡು ಹೊರ್ಗಡೆ ಕೊಟ್ಬಿಡ ನೀವು ನೀವೆಲ್ಲ ಹಣ ಕೊಡಬೇಕು ಅಂತೇಳಿ ಹಣ ಪ್ರತಿಯೊಬ್ಬರಿಂದಲೂ ಕೂಡ ಹಣವನ್ನ ಕಲೆಕ್ಟ್ ಮಾಡಿ ಚುನಾವಣೆ ಮಾಡುವಂತ ಸಂಪ್ರದಾಯವನ್ನು ಹುಟ್ಟಾಕಿದವರು ಅಂತ ಹೇಳಿದ್ರೆ ಉತ್ತಾರದ ಸಮಾಜ ಎಲ್ಲ ಒಂದು ಕಡೆಗೆ ಆ ಉಪಾರ ಸಮಾಜವನ್ನ ಋಣವನ್ನ ತೀರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಅವ್ರ ಮಗ ಕ್ರಿಸ್ತಮೂರ್ತಿ ಅವರನ್ನ ಶಾಸಕನಾಗಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದೆ ಆದ್ರೆ ಎಲ್ಲ ಒಂದು ಕಡೆಗೆ ಆತನ ಆರೋಗ್ಯ ಕೆಟ್ಟ ಎನ್ನೆಲೆಯಲ್ಲಿ ನಾನು ಆ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಇವತ್ತು ಪುಟ್ಟ ಕ್ಷೆಟ್ ಬರಬೇಕಾಗಿತ್ತು ಪುಟ್ಟ ಕ್ಷೆಟ್ ನಾನು ಕೂಡ ಅತ್ಯಂತ ಆಸ್ತಿ ಇಲ್ಲ ಪುಟ್ಟ ಶೆಟ್ಟಿಗೆ ಟಿಕೆಟ್ ಕೊಡುವಂತ ಸಂದರ್ಭದಲ್ಲಿ ನಾನೇ ಅಬ್ಸರ್ವರ್ ಆಗಿ ಹೋಗಿದ್ದು ಪುಟ್ಟ ಶೆಟ್ಟಿಗೆ ಟಿಕೆಟ್ ತೀರ್ಮಾನ ಮಾಡಿದಂಥವ್ರು ನಾನೇನೆ ಹಾಗಾಗಿ ನಮಗೂ ನಿಮಗೂ ಇರ್ತಕ್ಕಂಥ ವಿನಾಭಾವ ಸಂಬಂಧವನ್ನ ಎಷ್ಟು ಹೇಳಿದ್ರು ಕೂಡ ಸಾಲದು ಬಹುಶಃ ನಾವು ಈ ಸಂದರ್ಭದಲ್ಲಿ ನಾನು ಈಗಾಗ ನಾನು ಎರಡ್ ಸಾವಿರದ ಎಂಟರಲ್ಲಿ ನಾನು ಶಾಸಕವಾಗಿ ಬಂದಂತ ಸಂದರ್ಭದಲ್ಲಿ ಇವತ್ತು ನಾನು ಎಲ್ಲ ಸಮಾಜದಲ್ಲಿ ಕೃತಕ ವರ್ಗ ಒಳಗಾಗಿರ್ತಕ್ಕಂಥ ಸಮಾಜಗಳು ಅನೇಕ ಸಮಾಜಗಳಿದ್ದಾವೆ ಆ ಸಮಾಜಗಳು ಎಲ್ಲದೂ ಕೂಡ ಶಕ್ತಿಯನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಪ್ರಪತವಾಗಿ ನಿವೇಶನ ಕೊಡುವಂಥ ಕೆಲಸವನ್ನು ಪ್ರಾರಂಭ ಮಾಡಿದೆ ಆಗ ಎರಡ್ ಸಾವಿರದ ಎಂಟರಲ್ಲಿ ಪ್ರಾರಂಭ ಮಾಡಿದಾಗ ಇದನ್ನ ಮೊದಲು ನಾವು ಉಪಾರ ಸಮಾಜ ಮತ್ತು ಕಾಡುಗೊಳರ್ಗೆ ಸಮಾಜಕ್ಕೆ ಕೊಡಬೇಕು ಎರಡು ನಿವೇಶನ ಅಂತ ಹೇಳಿ ಪ್ರಯತ್ನ ಪಟ್ಟಾಗ ನನಗೆ ಬಂದ ಕಷ್ಟ ಒಂದು ತರ ಅಲ್ಲ ಅನ್ನೋ ಅನೇಕ ತರ ಇದು ಎಲ್ಲಿಗೋಯ್ತು ಅಂತ ಹೇಳಿದ್ರೆ ದೊಡ್ಡ ಮಕ್ಕಳು ನಾನೊಂದು ಸವಾಲಾಗಿ ಆತನ ಸ್ವೀಕಾರ ಮಾಡಿದ್ದರಿಂದ ಇವತ್ತು ಈ ಎರಡು ಸಮಾಜಕ್ಕೂ ಕೂಡ ನಿವೇಶನ ಕೊಡೋದಕ್ಕೆ ಸಾಧ್ಯ ಆಯ್ತು ಇವತ್ತು ಈ ನಿವೇಶನದಲ್ಲಿ ಈಗ ರಾಮಚಂದ್ರಪ್ಪ ಇಲ್ಲಿ ಯಾರು ಕೂಡ ಮುಖಂಡರುಗಳು ಜಾಸ್ತಿ ಇಲ್ಲ ಇವನು ರಾಮಚಂದ್ರಪ್ಪ ಕೊಕ್ಕಣೆ ಯಾವಾಗಲೂ ಕೂಡ ಸಮಾಜದ ಬಗ್ಗೆ ಸ್ವಲ್ಪ ಕಳಕಳಿ ಇಟ್ಟುಕೊಂಡು ಕೂಡ ಅವನು ನನಗೆ ಅವರ ನಾನು ಶಾಸಕಾನ ಕಾರಣಕ್ಕೋಸ್ಕರ ನನ್ನಂತ ಮನವಿ ಮಾಡಲ್ಲ ನಾನು ಆರ್ಡರ್ ಮಾಡ್ತಾನೆ ಆರ್ಡರ್ ಮಾಡ್ತಾನೆ ಅವನು ಆರ್ಡರ್ ಮಾಡಿದ ರೀತಿ ನನ್ನ ಕೆಲಸ ಮಾಡ್ಬೇಕು ನಾನು ಅಂದ್ರೆ ನಮ್ಮ ಅವರ ಸಂಬಂಧ ಆ ರೀತಿಯಾಗಿರ್ತಕ್ಕಂಥದ್ದು ಬಹುಶಃ ಇವತ್ತು ಯಾವುದೇ ಸಮಾಜ ಬೆಳಿಬೇಕಾದಾಗ ಇಂತಹ ಮುಖಂಡರುಗಳು ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ತದೆ ನಾನು ಇಡ್ಲಿ ಇಷ್ಟು ವರ್ಷದಲ್ಲಿ ನಾನು ಈ ಕ್ಷೇತ್ರಕ್ಕೆ ಪ್ರತಿನಿಧಿಸಕ್ಕೆ ಪ್ರಾರಂಭ ಮಾಡಿದ್ದಾದ್ಮೇಲೆ ಇಷ್ಟು ದೊಡ್ಡ ಪ್ರಮಾಣದ ಭಗೀರಥ ಸಮಾಜದ ಮುಖಂಡಗಳು ಒಂದು ಕಡೆ ಸೇರಿದ್ದು ಜನರು ಸೇರಿದಂತದ್ದನ್ನ ನಾನು ನೋಡಿಲ್ಲ ಇದು ನಾನು ಆದ್ರೆ ಬಹಳ ವರ್ಷದ ನಂತರ ಇವತ್ತು ನಿಮ್ಮಲ್ಲಿ ಒಗ್ಗಟ್ಟು ಬಂದಿದೆ ಆದ್ರೆ ಎಲ್ಲ ಒಂದು ಕಡೆಗೆ ಇದು ಆಗಬೇಕಾದಾಗ ನಾನ್ ಅನೇಕ ಬಾರಿ ಹೇಳಬೇಕು ನಾನು ಒಂದೊಂದ್ಸರಿ ಈ ಪಾಂಡನ್ನ ಬೈತಾ ಇದ್ದೆ ಕಲೆಕ್ಷ ಇವ್ ನೀನ್ ತುಕ ಇನ್ನ ನೀನ್ ಬರೀ ನೀನ್ ಕಂಟ್ರಾಕ್ಟ್ ಮಾಡ್ಕೊಂಡು ಆಡ್ತೇವೆ ಅಂತ ಬ್ರಾಂಚ ಬೈತಾ ಇದ್ದೇವನ್ನ ಈ ಸೈಟ್ ಅವತ್ತು ಎಷ್ಟಾಗ್ಬೋದು ಅಂತ ಹೇಳಿ ಹೇಳಿದ್ರೆ ಇವತ್ತು ಒಂದು ಒಂದು ಎಕರೆ ಅಂತ ಹೇಳಿದ್ರೆ ಇಲ್ಲಿ ನಾಲ್ಕೈದರಿಂದ ಐದು ಕೋಟಿ ರೂಪಾಯಿ ಆಗ್ತದೆ ಇಷ್ಟು ದೊಡ್ಡ ಬೆಲೆ ಮಾಡ ಕೊಡತಕ್ಕಂತ ಜಾನುವಾನೆ ಎಲ್ಲೂ ಕೊಟ್ಟಿಲ್ಲ ನಾನು ಇನ್ನೊಂದು ಮಾತು ಹೇಳ್ತೀನಿ ಮಳೆ ಬರೋದು ಶುರುವಾಯ್ತು ನನಗೂ ಮಳೆಗೂ ಸ್ವಲ್ಪ ವಿನಾಮ ಒಂದ ಸಂಬಂಧ ನಾನು ಎಲ್ಲಿ ಮಳೆ ಬರುತ್ತದೆ ಅಂತಕ್ಕಂಥ ಮಾತು ಹೇಳ್ತಿದ್ರು ಈಗಲೂ ಅದೇ ಆಗ್ತಾ ಇತ್ತು ಸೊ ಹಾಗಾಗಿ ನಾನು ಯಾವತ್ತೂ ಕೂಡ ಭಗೀರಥನ ಆರಾಧಕರು ಮತ್ತು ಈ ಬಾಲ್ಕ ನೀರಿನ ಹೇಮಾವತಿ ಭದ್ರ ಹೆಚ್ಚಿನ ನೀರನ್ನ ಕೊಡುವಂತಹ ಇದನ್ನು ನಾನು ಹೇಳ್ತಾ ಇದ್ದೆ ತ್ರಿವೇಣಿ ಸಂಗಮವನ್ನಾಗಿ ಮಾಡ್ತೀನಿ ಅಂತ ಹೇಳಿ ತ್ರಿವೇಣಿ ಸಂಗಮವನ್ನಾಗಿ ಮಾಡ್ತೀನಿ ಅಂತ ಹೇಳಿ ಆ ಮೂರನ್ನು ದಿನಗಳು ನೀರನ್ನು ಕೂಡ ತರುವಂತ ಪ್ರಯತ್ನವನ್ನು ಕೂಡ ಮಾಡಿದ್ದೇನೆ ಈಗಾಗಲೇ ಇನ್ನೆರಡು ಕಾಮಗಾರಿಗಳು ನಡೀತಾ ಇದೆ ಹೇಮಾವತಿ ಬಂದಿದೆ ಹೇಮಾವತಿ ಬಂದ ಪ್ರಯುಕ್ತ ಇವತ್ತು ನಮ್ಮ ತಾಲೂಕುಗಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅಂತ ಹೇಳಿದ್ರೆ ನೀರು ಸಿಗದ್ದು ಇವತ್ತು ಕಳ್ಳಂಬಲದಲ್ಲಿ ಇಪ್ಪತ್ತು ನೂರತ್ತು ಇನ್ನೂರು ಅಡಿಗೆ ನೀರು ಸಿಗೋದು ಶುರುವಾಗಿದೆ ಚಿಕ್ಕಾಪಟ್ಟಿಗೆ ನೀರು ಸಿಗುವಂತ ವಾತಾವರಣ ಆಗಿರ್ತಕ್ಕಂಥ ನಾನು ಇವತ್ತು ಎಲ್ಲ अदा नियुस अधिन्दर्ख़व अदा नियुस క్ిపరిందఉడా్ ఇత్స్నాస్ ఉరిండ఼ా్ బందానస్నాస్దు ಬಂದ ಹಮೀರ ಜಾಡುಗಾರ ರೀತಿಲಿ ಉಕ್ಕುಬೇಡ ಬಂದಾ ನೋಡು ನಮ್ಮ ಸರ್ದಾರ ಅಂದ್ರೇನೆ ಅಂದ್ರೇನೆ ಮುಂದೆ